ಹುಬ್ಬಳ್ಳಿ ನಗರದ ಸ್ವರ್ಣ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರು, ಹಿರಿಯ ಸಾಮಾಜಿಕ ಕಳಕಳಿಯುಳ್ಳ ಡಾಕ್ಟರ್ ಸಿಎಚ್ವಿಎಸ್ವಿ ಪ್ರಸಾದ್ ಸ್ವಾಮಿ ಅವರು ಇಂದು ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಶಬರಿಮಲೈ ಯಾತ್ರೆ ಬೆಳೆಸಿದರು. ಅಯ್ಯಪ್ಪ ಸ್ವಾಮಿಯ ಪರಮಭಕ್ತ ಮಣಿಕಂಠನನ್ನೇ ಆರಾಧ್ಯ ದೈವ ಎಂದು ನಂಬಿದ ಸ್ವರ್ಣ ಗ್ರೂಪ್ ಆಫ್ ಕಂಪನಿ ಮಾಲೀಕರಾದ ಡಾಕ್ಟರ್ ಸಿಎಚ್ವಿಎಸ್ವಿ ಪ್ರಸಾದ್ ಅವರು ಸುಮಾರು ವರ್ಷಗಳಿಂದ ಅಯ್ಯಪ್ಪ ಭಕ್ತನಾಗಿ ಮಾಲೆ ಧರಿಸುತ್ತಾ ಶ್ರದ್ಧಾ ಭಕ್ತಿಯಿಂದ ನಡೆದುಕೊಳ್ಳುತ್ತಾ ಬಂದಿದ್ದಾರೆ. ಇವರು 48 ದಿನಗಳ ಕಾಲ ವೃತ ಮಾಡಿ ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ಇಂದು ಇರುಮುಡಿ ಕಟ್ಟಿಕೊಂಡು 21ನೇ ವರ್ಷದ ಶಬರಿಮಲೈ ಯಾತ್ರೆ ಬೆಳೆಸಿದ್ದಾರೆ. ಉತ್ತರ ಕರ್ನಾಟಕದ ಹಿರಿಯ ಗುರುಗಳೆಂದು ಜನಪ್ರಿಯವಾಗಿರುವ ಶ್ರೀ ಆನಂದಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಡಾಕ್ಟರ್ ವಿಎಸ್ವಿ ಪ್ರಸಾದ್ ಅವರು ತಮ್ಮ ಮನೆಯಲ್ಲಿ ಅಯ್ಯಪ್ಪನಿಗೆ ವಿಶೇಷ ಪೂಜೆ ಮಾಡಿದರು. ಈ ಮಹಾಪೂಜೆಯಲ್ಲಿ ಚಿಗುರುಪಾಟಿ ವೆಂಕಟ ಸತ್ಯ ವರ ಪ್ರಸಾದ್ ಗುರುಸ್ವಾಮಿ ಭಕ್ತ ವೃಂದ ಸೇರಿದಂತೆ ನೂರಾರು ಸದ್ಭಕ್ತರು ಭಾಗವಹಿಸಿದ್ದರು. ವಿಆರ್ಎಲ್ ಸಮೂಹ ಸಂಸ್ಥೆಗಳ ಚೇರ್ಮನರಾದ ವಿಜಯ ಸಂಕೇಶ್ವರ ಸೇರಿದಂತೆ ಹಲವಾರು ಗಣ್ಯರು ಸೇರಿದಂತೆ ನವೀನ ಪಾರ್ಕ್ನ ಎಲ್ಲ ನಿವಾಸಿಗಳು ಪೂಜೆಯಲ್ಲಿ ಭಾಗವಹಿಸಿ ಆಶೀರ್ವಾದ ಪಡೆದರು. ಪೂಜ್ಯ ಆನಂದಗುರುಸ್ವಾಮಿ ಅವರು ಎಲ್ಲ ಅಯ್ಯಪ್ಪ ಮಾಲಾಧಾರಿ ಸ್ವಾಮಿಗಳಿಗೆ ಇರುಮುಡಿ ಕಟ್ಟಿ ಶುಭ ಆಶೀರ್ವಾದ ಮಾಡಿ ಬೀಳ್ಕೊಟ್ಟರು. ಶ್ರೀ ಅಯ್ಯಪ್ಪ ಸ್ವಾಮಿ ಯಾತ್ರೆಗೆ ಸುಮಾರು 13 ಅಯ್ಯಪ್ಪ ಮಾಲಾಧಾರಿ ಸ್ವಾಮಿಗಳು ಪ್ರಯಾಣ ಬೆಳೆಸಿದ್ದಾರೆ. ಈ ಪೂಜೆಯು ವಿಎಸ್ವಿ ಪ್ರಸಾದ್ ಸ್ವಾಮಿ ಅವರು ಮನೆಯಲ್ಲಿ ಇರುಮುಡಿ ಕಟ್ಟುವ ವಿಶೇಷ ಪೂಜೆ ನಡೆಯಿತು. ಈ ಕುರಿತು V7 ವಾಹಿನಿಯು ಡಾಕ್ಟರ್ ವಿಎಸ್ವಿ ಪ್ರಸಾದ್ ಅವರನ್ನ ಮಾತನಾಡಿಸಿದಾಗ, ಶಬರಿಮಲೈ ಯಾತ್ರೆಯು ಮಹಾನಗರದ ಎಲ್ಲ ಜನರು ಸುಖ, ಶಾಂತಿ, ನೆಮ್ಮದಿ ಜೊತೆಗೆ ಅವರು ಕೇಳುವ ವರ ಪೂರೈಸಲಿ ಎಂದು ಆ ನಮ್ಮ ಆರಾಧ್ಯ ದೈವ ಶ್ರೀ ಅಯ್ಯಪ್ಪನಲ್ಲಿ ಬೇಡಿಕೊಳ್ಳುತ್ತೇನೆ ಎಂದು ತಿಳಿಸಿದರು. ಇವರ ಶಬರಿಮಲೈ ಯಾತ್ರೆ ಸುಖಕರವಾಗಲೆಂದು ಈ ಪೂಜೆಗೆ ಆಗಮಿಸಿದ ಸರ್ವರು ದೇವರಿಗೆ ಪ್ರಾರ್ಥಿಸುವ ಜೊತೆಗೆ ಶುಭ ಹಾರೈಸಿದರು.